Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟವನ್ನು ಚನ್ನಗಿರಿ ತಾಲೂಕು ಕ್ರೀಡಾಂಗಣದಲ್ಲಿ ತಾಲೂಕು ಪಂಚಾಯಿತಿ ಹಾಗೂ ಯುವಜನ ಕ್ರೀಡಾ ಸಬಲೀಕರಣ ಇಲಾಖೆಯ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವನ್ನು ಚನ್ನಗಿರಿಯ ಪುರಸಭೆಯ ಅಧ್ಯಕ್ಷರಾದಂತಹ ಲಕ್ಷ್ಮೀದೇವಿ ನರಸಿಂಹಮೂರ್ತಿಯವರು ಗುಂಡು ಎಸೆಯುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಪುರಸಭೆಯ ಉಪಾಧ್ಯಕ್ಷರಾದಂತಹ ಸರ್ವಮಂಗಳ, ಹಾಗೆಯೇ ತರಬೇತುದಾರರಾದಂತಹ KPM ಸ್ವಾಮಿ, ಹಾಗೆಯೇ ಯುವಜನ ಕ್ರೀಡಾಧಿಕಾರಿ ರಾಮಲಿಂಗಪ್ಪನವರು, ಹಾಗೆಯೇ ಶ್ರೀನಿವಾಸ್, ಹಾಗೆಯೇ ಹಿರಿಯ ಆಟಗಾರರಾದಂತಹ KR Gopi ಅವರು ಸಹ ಹಾಜರಿದ್ದರು. ಈ ಸಂದರ್ಭದಲ್ಲಿ ಕ್ರೀಡಾಧಿಕಾರಿಯಾದಂತಹ ರಾಮಲಿಂಗಪ್ಪನವರು ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಆಗಲಿದೆ. ಜೊತೆಯಲ್ಲಿ ಇದಕ್ಕೆ ಯಾವುದೇ ವಯೋಮಿತಿಯ ನಿರ್ಬಂಧ ಇರೋದಿಲ್ಲ, ಯಾರು ಬೇಕಾದ್ರೂ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಈ ವರ್ಷದಿಂದ ನಾವು ಆನ್ಲೈನ್ ರಿಜಿಸ್ಟ್ರೇಷನ್ ಅನ್ನ ಪ್ರಾರಂಭ ಮಾಡಿದ್ವಿ. ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜನ ಕ್ರೀಡಾಪಟುಗಳು ದಸರಾ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾರೆ ಅನ್ನೋದ್ರ ಬಗ್ಗೆ ಅದನ್ನ ವಿಷಯ ತಿಳ್ಕೊಳ್ಳೋಕ್ಕೋಸ್ಕರ ನಾವು ಆನ್ಲೈನ್ ರಿಜಿಸ್ಟ್ರೇಷನ್ ಅನ್ನು ಪ್ರಾರಂಭ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದಲ್ಲಿ ವಿಜೇತರಾದಂತಹ ಕ್ರೀಡಾಪಟುಗಳಿಗೆ ಕರ್ನಾಟಕ ಸರ್ಕಾರದಿಂದ ನಗದು ಬಹುಮಾನವನ್ನ ನೀಡ್ತಾ ಇದ್ದಾರೆ. ಜೊತೆಯಲ್ಲಿ ತಾಲೂಕಿನಿಂದ ರಾಜ್ಯ ಮಟ್ಟದಲ್ಲಿ ನೀವೇನು ಭಾಗವಹಿಸ್ತೀರಿ, ಪ್ರತಿಯೊಂದು ಯಾವುದೇ ಒಂದು ಕ್ರೀಡಾಕೂಟ ಪ್ರಾರಂಭವಾಗೋಕ್ಕಿಂತ ಮುಂಚೆ ನಮ್ದು ದಸರಾ ಕ್ರೀಡಾಕೂಟ ಪ್ರಾರಂಭವಾಗ್ತಾ ಇದೆ. ಮುಖ್ಯವಾಗಿ ಈ ಒಂದು ಸ್ಕೂಲ್ ಮತ್ತು ಕಾಲೇಜ್ ಕ್ರೀಡಾಕೂಟಗಳು ಪ್ರಾರಂಭವಾಗ್ತಾ ಇದ್ದಾವೆ. ಆ ನಿಟ್ಟಿನಲ್ಲಿ ಈ ಒಂದು ತರಬೇತಿ ಅನುಕೂಲವಾಗುವಂತೆ ನೀವು ದಸರಾ ಕ್ರೀಡೆಯಲ್ಲಿ ಎಲ್ಲರೂ ಭಾಗವಹಿಸ್ತಿದ್ದೀರಿ. ಎಲ್ಲ ಇವತ್ತು ನಾವು ತಾಲೂಕು ಮಟ್ಟದಲ್ಲಿ ನಾವು ಖೋಖೋ, ಕಬಡ್ಡಿ, ವಾಲಿಬಾಲ್, ಥ್ರೋಬಾಲ್ ಮತ್ತು ಫುಟ್ಬಾಲ್ ಕ್ರೀಡೆಗಳನ್ನ, ಜೊತೆಯಲ್ಲಿ ಅಥ್ಲೆಟಿಕ್ಸ್ ಮತ್ತು ಯೋಗ ಕ್ರೀಡೆಗಳನ್ನ, ಸುಮಾರು 7 ಕ್ರೀಡೆಗಳನ್ನ ನಾವು ತಾಲೂಕು ಮಟ್ಟದಲ್ಲಿ ಆಯೋಜನೆ ಮಾಡ್ತಾ ಇದ್ದೀವಿ. ಜಿಲ್ಲಾ ಮಟ್ಟದಲ್ಲಿ ಸುಮಾರು 27 ಕ್ರೀಡೆಗಳನ್ನು ನಾವು ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟದವರೆಗೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಇವು ಏನು ಕ್ರೀಡಾಪಟುಗಳು ಭಾಗವಹಿಸಿದಿರಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ತಾಲೂಕು ಮಟ್ಟದಲ್ಲಿ ಗೆದ್ಬಿಟ್ಟು ಜಿಲ್ಲಾ ಮಟ್ಟದಲ್ಲಿ ನೀವೆಲ್ಲ ಭಾಗವಹಿಸ್ಬಿಟ್ಟು ನಮ್ಮ ಚನ್ನಗಿರಿ ತಾಲೂಕಿಗೆ ಕೀರ್ತಿ ಪತಾಕೆನೆಲ್ಲ ಹಾರಿಸ್ಬೇಕಂತೇಳಿ ನಿಮ್ಮಲ್ಲಿ ಶುಭವನ್ನು ಹಾರೈಸ.
ಪ್ರಾಸ್ತಾವಿಕ ನುಡಿಯನ್ನು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದಂತಹ ಯುವಜನ ಇಲಾಖೆಯ ನಿರ್ದೇಶಕರಾದ ರಾಮಮೂರ್ತಿ ಅವರಿಗೆ ಧನ್ಯವಾದಗಳು. ಈ ಒಂದು
ಇವತ್ತು ವೇದಿಕೆ ಮೇಲೆ ಕೂತಿರೋ ಅಧ್ಯಕ್ಷ ಆಗಿರ್ಬೋದು, ಸರ್ಗಳಾಗಿರ್ಬೋದು, ಆಡ್ತಿರ್ಬೇಕು, ಆರೋಗ್ಯಕ್ಕೂ ಒಳ್ಳೇದಿರುತ್ತೆ, ನಿಮಗೂ ಒಳ್ಳೇದಿರುತ್ತೆ. ಅದರಿಂದನೇ ಹೇಳ್ತಾ ಇರೋದು, ಆಟ ಆಡಬೇಕು, ಚೆನ್ನಾಗಿರ್ಬೇಕು, ಇನ್ನೂ ಹೆಚ್ಚು ಹೆಚ್ಚಾಗಿ ಪಾರ್ಟಿಸಿಪೇಟ್ ಮಾಡಬೇಕು. ಖೋ ಖೋ ಟೀಮ್ ಇರ್ಬೋದು, ಎಲ್ಲ ಟೀಮ್ಗಳು ಬಂದಿರೋ ಮಕ್ಕಳಿಗೆಲ್ಲ ಶುಭಾಶಯ ಕೊಟ್ಟಂತ ನಾನು ಎರಡು ಮಾತು ಮುಗಿಸ್ತೀನಿ.
ಹೇಳೋದು ಅಂದ್ರೆ ಕ್ರೀಡೆ ಒಂದು ಆಟ ಅಂತ ಅಲ್ಲ, ಅದು ಒಂದು ಮನರಂಜನೆಯ ವಿಷಯವೂ ಅಲ್ಲ. ಅದು ಮನರಂಜನೆಗಾಗಿ ಆಟ ಆಡುವುದು ವಾಡಿಕೆಯಾಗಿತ್ತು. ಅದು ಇವಾಗ ದೈಹಿಕವಾಗಿ ಶಿಸ್ತಿಗಾಗಿ ಒಂದು ಉದ್ಯೋಗವಾಗಿದೆ, ಉದ್ಯೋಗವಾಗಿಯೂ ಸಹ ಸೃಷ್ಟಿಯಾಗಿದೆ. ಮಕ್ಕಳು ಇವತ್ತಿನ ದಿನದಲ್ಲಿ ಬರೀ ಮೊಬೈಲು, TV, computer ಅದರಲ್ಲಿ ಗೇಮ್ಗಳು ಆಡ್ತಾರೆ. ಹೊರಾಂಗಣ ಗೇಮ್ಗಳು ಆಟಗಳು ಆಡಲ್ಲ. ಇದರಿಂದ ಶಿಸ್ತು ಬೆಳೆಯುತ್ತದೆ, ದೈಹಿಕವಾಗಿ ಬಲವಾಗಿರುತ್ತಾರೆ. ಗುಂಪುಗಾರಿಕೆ, ನಮ್ಮ ಸಹಕಾರ, ನಮ್ಮ ಟೀಮಿನ ಗುಂಪಿನ ಸಹಕಾರ ಹಾಗೂ ನಾಯಕತ್ವ ಗುಣ ಎಲ್ಲವನ್ನು ಬೆಳೆಸಿಕೊಳ್ಳುವುದಕ್ಕೆ ಇದು ವೇದಿಕೆಯಾಗಿದೆ. ಹಾಗೂ ಈಗ ಬಾಲಕಿಯರು ಬಾಲಕರೆಂಬ ಭೇದವಿಲ್ಲ, ಎಲ್ಲರೂ ಸಹ ಆಡುವಂಥ ದ್ಯೂತ ಅಂದರೆ ಇದು ಆ ಕ್ರೀಡೆ. ಕ್ರೀಡೆಯಲ್ಲಿ ಮಕ್ಕಳು ದೈಹಿಕವಾಗಿ, ಮಾನಸಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿಯೂ ಸಹ ಬೆಳವಣಿಗೆ ಆಗ್ಬೋದು. ಇಲ್ಲಿ ನಮ್ಮ ಊರಿನಲ್ಲಿ ಒಬ್ಬ ಗೆದ್ದಿದ್ದಾರೆ ಚನ್ನಗಿರಿಲಿ ಅಂದರೆ ಚನ್ನಗಿರಿಯ ಹೆಸರು, ನಮ್ಮ ಜಿಲ್ಲೆಯ ಹೆಸರು ರಾಜ್ಯಕ್ಕೆ ತಲುಪುತ್ತದೆ. ಅದರಿಂದ ಅವರಿಗೆ ಉದ್ಯೋಗವೂ ಸಹ ಸಿಗುತ್ತದೆ. ಈಗ ಸರ್ಕಾರದಿಂದ ಹಲವಾರು ಯೋಜನೆಗಳನ್ನು ಹಾಕೊಂಡಿದ್ದಾರೆ. ಕ್ರೀಡಾ ಇಲಾಖೆಯಿಂದ ಕ್ರೀಡೆಯ ಆಟೋಟೋಪಕರಣಗಳಾಗಿರ್ಬೋದು, ಕ್ರೀಡೆಯ ಫೀಲ್ಡ್ ಆಗಿರ್ಬೋದು ಅಥವಾ ಇಲಾಖೆಯ ಕಟ್ಟಡ ಆಗಿರ್ಬೋದು, ಎಲ್ಲದಕ್ಕೂ ಸಹ ಅನುದಾನಗಳನ್ನು ಕೊಟ್ಟು ಮಕ್ಕಳನ್ನು ಪ್ರೋತ್ಸಾಹಿಸುತ್ತಿದ್ದಾರೆ. ಈ ಪ್ರೋತ್ಸಾಹವನ್ನು ತೆಗೆದುಕೊಂಡು ಮಕ್ಕಳು ಬೆಳೆದು ಆಟವಾಡಿ ಎಲ್ಲದರಲ್ಲೂ ಸಹ ಭಾಗವಹಿಸಿ ನಮ್ಮ ಊರಿನ ಕೀರ್ತಿಯನ್ನು ಎಲ್ಲೆಡೆ ಪ್ರಸರಿಸಬೇಕೆಂದು ನಮ್ಮ ಆಸೆಯಾಗಿದೆ. ಹಾಗಾಗಿ ಅವರೆಲ್ಲರಿಗೂ ಶುಭ ಕೋರುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.
ಕೋರಮಲೆ ಕೋರಮಲೆ. ಸರ್, ಚನ್ನಗಿರಿ ತಾಲೂಕಿನ ದಸರಾ ಕ್ರೀಡಾಕೂಟವನ್ನು ಅದ್ಧೂರಿಯಾಗಿ ಮಾಡ್ತಿದ್ದಾರೆ. ಅದೇ ಗೋಪಿ ಸರ್ ಮತ್ತು ರಾಮಲಿಂಗ ಸರ್ ಅವರು. ಇಲ್ಲಿ ಚನ್ನಗಿರಿ ತಾಲೂಕಲ್ಲಿ ಎಲ್ಲ ಕಬಡ್ಡಿ ತಂಡಗಳು ಉತ್ತಮವಾಗಿ ಬಂದಿದ್ದಾವೆ. ಅದೇ ರೀತಿ ಇಲ್ಲಿ ಅಫ್ಶೀಟಿಂಗ್ ಕೂಡ ಭಾಳ ಚೆನ್ನಾಗಿದೆ. ಅದು ಖೋಖೋ ಕೂಡ ಇದೆ. ಅಥ್ಲೆಟ್ಸ್ ಎಲ್ಲ ಮಾಡ್ತಿದ್ದಾರೆ ಇಲ್ಲಿ. ಎಲ್ಲರೂ ಸೇರ್ಕೊಂಡು ಇಲ್ಲಿ ಅದ್ದೂರಿಯಾಗಿ ಕಬಡ್ಡಿ ಮತ್ತು ಖೋಖೋ.
ಕಬಡ್ಡಿ ತಂಡ ಎಷ್ಟು ಬಂದಾವ ಸರ್ ಈಗ?
ಟೀಮು ಸರ್, ಬಾಯ್ಸು 10 ಟೀಮ್ ಬಂದಿದೆ, ಗರ್ಲ್ಸು 5 ಟೀಮ್ ಬಂದಿದೆ. ಖೋಖೋ ಕೂಡ ಅದೇ ರೀತಿ ಬಂದಿದೆ. ಅಥ್ಲೆಟ್ಸ್ ಕೂಡ ಎಲ್ಲ ಮಕ್ಕಳು ಚೆನ್ನಾಗಿ ಬಂದಿದ್ದಾರೆ. ಎಲ್ಲ ನೀಟಾಗಿ ಆಗ್ತಾದೆ ಸರ್ ಎಲ್ಲದು. ಅದಕ್ಕೆ ಎಲ್ಲರಿಗೂ ಚನ್ನಗಿರಿ ಗ್ರಾಮಸ್ಥರು ಕೂಡ ನನ್ನ ಸಿದ್ದಯ್ಯ ಸರ್.
ತಮ್ಮ ಹೆಸರು?
ನಾನು CBS ಸ್ಕೂಲಲ್ಲಿ ದೈಹಿಕ ವರ್ಕ್ ಮಾಡ್ತಿದ್ದೀನಿ.